ನಮಸ್ಕಾರ ರೈತ ಬಾಂಧವರೇ, ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನಲ್ ಹಾಗೆ ಫೇಸ್ಬುಕ್ ಪೇಜ್ನಲ್ಲಿ ನಿಮ್ಮೆಲ್ಲರಿಗೆ ಸ್ವಾಗತ. ಬಹಳ ದಿವಸದಿಂದ ವಿಡಿಯೋ ಹಾಕಿಲಾಗಿದ್ದೆ. ಆ್ಯಕ್ಚುಲಿ ನನಗೂ ಆರಾಮ್ ತಪ್ಪಿತ್ತು ಮತ್ತು ಹಾಸ್ಪಿಟಲೈಸ್ ಆಗಿದ್ದೆ, ಅದಕ್ಕೆ ವಿಡಿಯೋ ಮಾಡೋದಾಗಲಿಲ್ಲ. ಮಧ್ಯಂತರ ಕಾಲದಲ್ಲಿ ಒಂದು ದೊಡ್ಡ ದೊಡ್ಡ ಮಳೆ ಆಗ್ಬೋದು ಎಲ್ಲ ಕಡೆ. ಈಗ ಯಾವ ದ್ರಾಕ್ಷಿ ಏರಿಯಾ ಹಿಂಗೆ ಉಳ್ದಿಲ್ಲ ಮಳೆ ಆಗಿಲ್ಲ ಅಂತ, ಎಲ್ಲ ಕಡೆ ದ್ರಾಕ್ಷಿ ಮಳೆ ಆಗಿದೆ. ಇಡೀ ಮುಂಬೈಯಿಂದ ಹಿಡಿದ ಹೈದರಾಬಾದ್ ತನಕ, ಇವು ನಮ್ಮ ಪೂನಾದಿಂದ ಹೈದರಾಬಾದ್ ಎಷ್ಟು ಡಿಸ್ಟಿಕ್ ಅದಾವು ದ್ರಾಕ್ಷಿ ಬೆಳೆಸು, ಎಲ್ಲ ಡಿಸ್ಟಿಕ್ದಾಗು ಸಾಕಷ್ಟು ಮಳೆ ಆಗಿದೆ. ಇಷ್ಟು ಮಳೆ ಈ ತಿಂಗಳದಾಗ, ಶ್ರಾವಣ ತಿಂಗಳದಾಗ ಆಗೋ ಚಾನ್ಸಸ್ ಎಲ್ಲಾಗಿತ್ತು. ಬಟ್ ಅದು ಹಿಂಗೆ ಆಕೈತೆ ಅಂತ ಅನ್ಕೊಂಡಿಲ್ಲಾಗಿದ್ವಿ. ಆದರೆ ಇವು ಏನು ಮಳೆ ಆಗ್ಯಾವು, ಒಂದಿಟ್ಟ ದ್ರಾಕ್ಷಿ ತೋಟಕ್ಕೆ ಹೊಡೆದು ಕೊಡುವಂಥವು ಆಗ್ಯಾವು. ಆ ಥರದ ಮ್ಯಾಗ ಒಂದು ವಿಡಿಯೋ ನಾನು ಬೇರೆ ಸ್ಪೆಷಲ್ ಮಾಡೋದಿನಿ. ಈಗ ಇಮರ್ಜೆನ್ಸಿ ವಿಡಿಯೋ ಅಂತಂದ ಒಂದು ಈಗ ನಾ ಟ್ರಾವೆಲ್ ಮಾಡ್ತಾ ಇದ್ದೆ, ಅಲ್ಲಿ ಹಾಗೆ ಕಾರ್ ಸ್ಟಾಪ್ ಮಾಡಿ ಈಗ ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು. ಯಾಕಂದ್ರೆ ಇವತ್ತು ವಿಡಿಯೋ ಮಾಡ್ಲಿಕ್ಕಾರ ಮತ್ತೆ 2-3 ದಿವಸ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ಈಗ ಈ ವಿಡಿಯೋ ಮಾಡೋದು ಕಾರಣ ಅಂದ್ರೆ, ಯಾವ ಥರ ವಿಜಯಪುರ ಡಿಸ್ಟಿಕ್ದಲ್ಲಿ ದ್ರಾಕ್ಷಿ ಬೆಳೆಗಾರ ಸಂಘದ ವತಿಯಿಂದ ಒಂದು ಸೆಮಿನಾರ್ ಆಗಿತ್ತು. ಫಸ್ಟ್ನೇ ವರ್ಷನೇ ಆಗಿತ್ತು ಅದು. ಒಂದಿಟ್ಟು ಏನ್ರೆ ಹೆಚ್ಚ ಕಡಿಮೆ ಆಗಿರ್ಬೋದು, ರೈತರಿಗೊಂದಿಟ್ಟು ಸಮಸ್ಯೆನೂ ಆಗಿರ್ಬೋದು, ರೈತರಿಗೆ ಗೊತ್ತಿಲ್ಲಾಗಿತ್ತು ಈ ತರ ಫಂಕ್ಷನ್ ಒಂದು ಆಗೋದೈತೆ ಅಂತಂದ. ಅಂದ್ರೂ ಬಹಳ ಪ್ರಮಾಣದಲ್ಲಿ ರೈತರು ಬಂದು ಆ ಥರದ ಲಾಭವನ್ನು ಪಡೆದಿರು. ಅದೇ ತರ ಪ್ರತಿ ವರ್ಷ ಆಕೈತಿ ಪೂನಾದಾಗ ಮಹಾರಾಷ್ಟ್ರ ರಾಜ್ಯ ದ್ರಾಕ್ಷಿ ಬಾಗಾಯತ್ದಾರ ಸಂಘ ಪುಣೆ ಮತ್ತು National Research Centre for Grapes NRCG Pune ವತಿಯಿಂದ 3 ದಿವಸದ ಇದು ಗ್ರೇಪ್ಸ್ ಸೆಮಿನಾರ್ ನಡೀತೈತಿ. ಆ ಗ್ರೇಪ್ ಸೆಮಿನಾರ್ದಾಗ ಹೊರದೇಶದ ಶಾಸ್ತ್ರಜ್ಞಗಳು, ವೈಜ್ಞಾನಿಕರು, ದ್ರಾಕ್ಷಿ ಬೆಳೆಗಾರರು ಅವ್ರನ್ನು ಕರೆಸಿ ನಮ್ಮ ದೇಶದಾಗಿನವನು ಸೈಂಟಿಸ್ಟ್ರು ಇದು ಎಲ್ಲರೂ ಕೂಡಿ, ರೈತರು ಕೂಡಿ ಒಂದು 3 ದಿವಸದ ಇದು ಗ್ರೇಪ್ ಸೆಮಿನಾರ್ ವರ್ಷ ನಡೀತೈತಿ. ಯಾರ ರೈತರಿಗೆ ಬರೋದೈತಿ, ಅವರು ಯಾರಿಗೆ ಸಾಧ್ಯ ಐತಿ, ಎಲ್ಲಾರ್ಗು ಪುನಃ ಬರಕ್ ಸಾಧ್ಯ ಇರ್ಬೋದು, ನನಗೇನು ಅನ್ಸಂಗಿಲ್ಲ. ಆದ್ರೆ ಯಾರು ಬರಕ್ ಇಂಟ್ರೆಸ್ಟೆಡ್ ಅದಾರು, ಯಾರು ಸಾಧ್ಯ ಐತಿ ಅವ್ರು ಬರ್ಬೋದು. ಪೂನಾದಾಗ ಅದು ಎಲ್ಲೈತಿ ಏನೈತಿ ಎಲ್ಲ ನಾ ಹೇಳ್ತನು. 24 ಆಗಸ್ಟ್ 24 ತಾರೀಕಿನಿಂದ 26, 24, 25, 26 ಈ ತರ ಇದು 3 ದಿವಸನಲ್ಲಿ ಇದು ಸೆಮಿನಾರ್ ನಡೆಯುತ್ತಿದೆ. ಅದರಲ್ಲಿ ಹೊರದೇಶದ ಸೈಂಟಿಸ್ಟ್ರನ್ನು ಒಬ್ರು ಅದಾರು. ಆದ್ರ ನಮ್ಮಲ್ಲಿ ಪ್ರೋಗ್ರೆಸಿವ್ ಫಾರ್ಮರ್ಸು ಇಂಡಿಯಾದಾಗಿನವರು, ಮೋಸ್ಟ್ಲಿ ಮಹಾರಾಷ್ಟ್ರದವರು, ಆದರೆ ಸೈಂಟಿಸ್ಟ್ರು, ವೈಜ್ಞಾನಿಕರು ಎಲ್ಲರದು ಮಾರ್ಗದರ್ಶನ ಇದ್ರಾಗ ಆಗುದೈತಿ. ಇದ್ರಾಗ 3 ದಿವಸದಾಗ ನಿಮ್ಗೆ ಏನ್ ಸಿಗೋದೈತಿ ಅಂದ್ರ, ಇದೊಂದಿಟ್ಟು ನಾವು ಓದಿ ತೋರಿಸ್ತಾನ. ನಾ ಗ್ರೂಪ್ ಮ್ಯಾಗನು, ವಾಟ್ಸಪ್ ಗ್ರೂಪ್ ಮ್ಯಾಗನು ಇದನ್ನ ನಾನು ಎಲ್ಲ ಶೇರ್ ಮಾಡಿದ್ದೀನಿ. ಆದ್ರೆ ಮರಾಠಿ ಯಾರಿಗೂ ಓದಾಕ ಬರಂಗಿಲ್ಲ, ಅವ್ರಿಗೆ ನಾವು ಕನ್ನಡದಾಗ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ. <clears throat> ಇದು 24, 25, 26 ಆಗಸ್ಟ್ 2025ರಾಗ ಪೂನಾದಲ್ಲಿ ನಡೆಯುತ್ತಿದೆ. ಇದು 24ನೇ ತಾರೀಕು ಅಂದ್ರೆ ಅಲ್ಲಿ ನಮ್ಮ ಎಲ್ಲರೂ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಶರದ್ ಪವಾರ್ ಸಾಹೇಬರು, ಆದರೆ ಕೇಂದ್ರೀಯ ಕೃಷಿ ಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬರ್ತಾ ಇದ್ದಾರೆ. ಮಹಾರಾಷ್ಟ್ರ CM, DCM ಇವರಂಕ ಎಲ್ಲರೂ ಇದಾರೆ. ಇತರ ಕರೆ ಇದ್ರಾಗ ರೈತರಿಗೆ ಏನ್ ಸಿಗೋದೈತಿ, ಇವ್ರಂಕ ಬರತಿರ್ತಾರು, ರೈತರಿಗೆ ಏನ್ ಸಿಗ್ಬೋದು ಇದ್ರಾಗ? <clears throat> ಇದ್ರಾಗ ಅಂದ್ರ ಭೂಮಿ ಆರೋಗ್ಯ ಯಾವ ತರ ಕಾಯ್ಕೋಬೇಕು, ಅದ್ರ ಬಗ್ಗೆ ಮಾಹಿತಿ ಸಿಗ್ಬೋದು. ಆದ್ರೆ ಹೊಸ ವೆರೈಟಿ ಯಾವ ಬರ್ತಾ ಇದಾವೆ, ಯಾವ ಚಲೋ ನಡೀತಾ ಇದಾವೆ, ಅದ್ರ ಬಗ್ಗೆನೂ ಮಾಹಿತಿ ಸಿಗ್ಬೋದು. ಆದ್ರೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂದ್ರ ನಮ್ಮ ಫರ್ಟಿಗೇಷನ್ ಯಾವ ತರ ಇರಬೇಕು, ನ್ಯೂಟ್ರಿಷನ್ ಯಾವ ತರ ಇರಬೇಕು, ಸಾಯಿಲ್ ಟೆಸ್ಟಿಂಗು, ಪಿಟಿಯೋಲ್ ನ್ಯೂಟ್ರಿ ಟೆಸ್ಟಿಂಗು, ಇದ್ರ ಬಗ್ಗೆ ಮಾಹಿತಿ ನಾ ಬರೇ ಮ್ಯಾಗಿಂದ ಮ್ಯಾಗಿಂದ ಹೇಳ್ತಾ ಇದ್ದೀನಿ. ಡೀಟೇಲ್ಸ್ ಎಲ್ಲ ಏನೈತಿ ನಿಮ್ಗೆ ಅಲ್ಲಿ ಗೊತ್ತಾಕತಿ. ಆದ್ರ ಯಾಂತ್ರಿಕೀಕರಣ ಅಂದ್ರ ಹೊಸ ಹೊಸ ಯಾಂತ್ರೀಕರಣ ಈಗ ಬರ್ತಾ ಇದಾವೆ. ಈಗ ಒಂದು ರೋಬೋಟ್ ಮ್ಯಾಗನು ಒಂದ್ ಸೆಷನ್ ಇಟ್ಟಿದ್ದಾರೆ. ದ್ರಾಕ್ಷಿ ತೋಟದಲ್ಲಿ ರೋಬೋಟ್ ಯೂಸ್, ರೋಬೋಟನ್ನು ಬರ್ಬೋದು, ಇಲ್ಲ ಅನ್ನಕ್ ಬರಂಗಿಲ್ಲ. ಆದ್ರೆ ಇವು ರೋಬೋಟ್ದನು ಐತಿ ಒಂದು. ಆಮೇಲೆ ಹೊಸ ಹೊಸ ಮಷಿನ್ಗಳು ಅದ್ರ ಮ್ಯಾಗನು ಒಂದ್ ಸೆಷನ್ ಐತಿ. ಆದ್ರ ಹೊಸ ರೂಟ್ಸ್ಟಾಕ್ ಅಂದ್ರ ನಾವ್ ಬೆಂಗಳೂರು ಡಾಗ್ರಿಜ್ ಅಂತ ಹೆಂಗ್ ನಾವ್ ಅಂತೀವಲ್ಲ, ಅದಕ್ಕ ರೂಟ್ಸ್ಟಾಕ್ ಅಂತಾರು. ತೆಳಗ ಏನ್ ಹಚ್ತಾರ ಅದ್ರಾಗ ಒಂಟೆನರ್ ಐತಿ, ರಾಮ್ಸೆ ಐತಿ, ಪೋಲ್ಸನ್ ಐತಿ. ಇವು ಯಾವ ಹೊಸ ಹೊಸ ಅಂದ್ರ ಹಳಿವ ಅದಾವ ಇವ, ಖರೆ ನಮಗ ಈಗ ಮತ್ ಹೆಚ್ಚಿಗೆ ಪ್ಲಾಂಟೇಶನ್ ಅದ್ರ ಮ್ಯಾಗ ಆಗತೈತಿ. ಮೊದ್ಲು ರಾಮ್ಸೆದು ಹಚ್ತಿರು, ಒಂಟೆನಾರ್ ಹಚ್ತಿರು, ಈಗ ಮತ್ ಹೊಳ್ಳಿ ಹತ್ತ ಕಡೆನೂ ಹೊಂಟೈತಿ ಮಂದಿ. ಆತರ ಯಾವ ವೆರೈಟಿಗೆ ಯಾವ ರೂಟ್ ಸ್ಟಾಕ್ ಯೂಸ್ ಮಾಡ್ಬೇಕು. ಮೋಸ್ಟ್ಲಿ ಬ್ಲ್ಯಾಕ್ ವೆರೈಟಿ ನೀವು ಹಚ್ತಾ ಇತ್ತೀರ ಅಂದ್ರ, ಕರಿ ವೆರೈಟಿ, ಕರಿ ದ್ರಾಕ್ಷಿ ಹಚ್ತಾ ಇತ್ತೀರ ಅಂದ್ರ ಬೆಂಗಳೂರು ಡಾಗ್ರೇಜ್ಗಿಂತ ರಾಮ್ಸೆ ಅಥವಾ ಪೋಲ್ಸನ್, ಒಂಟೆನಾರ್ ಈ ತರ ಹಚ್ಬೇಕಂತ ಅಂತಾರೆ. ಅದ್ರ ಬಗ್ಗೆನೂ ನಿಮಗೂ ಮಾಹಿತಿನೂ ಸಿಗ್ಬೋದು. ಯಾವ ವೆರೈಟಿ ಮ್ಯಾಗ ಕಟ್ಟವ್ರಿದ್ರೆ ಅದಕ್ಕೆ ಡಾಗ್ರಿಜ್ ಯಾವ್ದು ಬೇಕು ನಿಮಗೆ ಗೊತ್ತಾಗ್ಬೋದು. ಆಮೇಲೆ ಕ್ಯಾನೋಪಿ ಮ್ಯಾನೇಜ್ಮೆಂಟ್ ಇದನ್ಕ ನಾವು ಈಗ ಎಲ್ಲಾ ಕಡೆ ಕೇಳ್ತಿರ್ತೀವಿ. ಆಮೇಲೆ ಟೆಕ್ನಾಲಜಿ, ಹೊಸ ದ್ರಾಕ್ಷಿ ತಯಾರು ಮಾಡುವಾಗ ಜಮೀನು ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕು, ಆ ಥರದ್ದು ಮಾಹಿತಿ ಇದೆ ಇದರಲ್ಲಿ. ಆದರೆ ಕೀಡಿ ಮತ್ತು ರೋಗ ವ್ಯವಸ್ಥಾಪನೆ ಈ ತನಕ ನಾವು ರೆಗ್ಯುಲರ್ಲಿ ಎಲ್ಲ ಕಡೆ ಕೇಳ್ತಾ ಇರ್ತೀವಿ. ಆಮೇಲೆ ಇದು ಬೇದಾನಿ ದ್ರಾಕ್ಷಿ ಮಾಡೋದು ಹೊಸ ಹೊಸ ತಂತ್ರಜ್ಞಾನ. ಅದೇ ಥರ ಗೌರ್ಮೆಂಟ್ ಆ್ಯಕ್ಟ್ ಮತ್ತು ಗೌರ್ಮೆಂಟ್ ನಮಗಿನ್ನ ಏನು ಪ್ರಾಬ್ಲಮ್ ಬರ್ತಾ ಇದ್ದಾವೆ ಮತ್ತು ಗೌರ್ಮೆಂಟ್ ಏನು ಇದಕ್ಕೆ ಕೆಲಸ ಮಾಡ್ತಾ ಇದೆ ಅಂದ್ರೆ, ಈಗ ಏನು ನಾವು ಚೈನಾದು ಹೊರಗಿಂದ ಬೇದಾನೆ ಬರ್ತಾ ಇದೆ, ಅದಕ್ಕೆ ಯಾವ ಥರ ನಾವು ನಿಲ್ಲಿಸ್ಬೋದು, ತಡಿಸ್ಬೋದು, ನಮ್ಮ ಬೇದಾನೆಯನ್ನು ಹೊರ ದೇಶದಾಗ ಯಾವ ಥರ ಕಡಿಮೆ ಖರ್ಚದಾಗ ನಾವು ಕಳಿಸ್ಬೋದು, ಎಕ್ಸ್ಪೋರ್ಟ್ ಡ್ಯೂಟಿ ಅದು ಕಡಿಮೆ ಮಾಡಿ ಏನು ಮಾಡಿ, ಅದ್ರ ಬಗ್ಗೆನೂ ಈ ಗೌರ್ಮೆಂಟ್ ಆಫೀಸರ್ಸನ್ನು ಬರೋರದಾರು, ಅದ್ರ ಮೇಲೆ ಚರ್ಚೆ ಮಾಡೋದೈತಿ, ಅದ್ರಾಗೂ ಚರ್ಚೆ ಆಗೋದೈತಿ. ಆದ್ಮೇಲೆ ಇವು ಅಪೇಡ ಆದ್ರೆ ನಾಬಾರ್ಡ್ ಇತರ ಆಫೀಸರ್ಸನ್ನು ಅಲ್ಲಿ ಬಂದು ಇದನ್ನ ಮಾಡ್ತದೆ. ಆಯ್ತು, ಉಳ್ಕಿದ್ದೇನೈತಿ ಎಲ್ಲ ಐತಿ, AI technology ಐತಿ. ಇವು ಆದರೆ ಮಹಾರಾಷ್ಟ್ರ ಸ್ಟೇಟ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದು ಇವು ಆಫೀಸರ್ಸ್ ಎಲ್ಲ ಬಂದು ಏನು ಅವ್ರದ್ದು ಸ್ಕೀಮ್ ಅದು ಅದಾವು ಏನೈತಿ ಅದ್ರ ಬಗ್ಗೆನೂ ಹೇಳೋರ್ದಾರು. ಇದೆಲ್ಲ ಐತಿ. ಆದ್ರೆ ಮೇನ್ ಅಂದ್ರೆ ನಮಗ್ ದ್ರಾಕ್ಷಿ ಬೆಳೆಸುವ ಹೊತ್ತಿಗೆ ಇದ್ರಾಗಿನ ಮೇನ್ ಪಾರ್ಟ್ ಅಂದ್ರೆ ಏನ, ನೀರಿನ ವ್ಯವಸ್ಥಾಪನೆ, ಗೊಬ್ಬರ ವ್ಯವಸ್ಥಾಪನೆ, ಯಾವ ಹೊಸ ವೆರೈಟಿ ಬರ್ತಾ ಇದಾವೆ, ಯಾವ ಕಟ್ಟಬೇಕು, ಯಾವ ಡಾಗ್ರೀಜ್ ಹಚ್ಬೇಕು, ಯಾವ ಹೊಸ ರುಷ್ಟಕ್ ಯಾವ್ದು ಹಚ್ಬೇಕು. ಆದ್ರೆ ಕೀಡ ಮತ್ತು ರೋಗ ವ್ಯವಸ್ಥಾಪನೆ ಮತ್ತು ಮತ್ತೊಂದು ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ಇದು ಬೇದಾನಿ ಎಕ್ಸ್ಪೋರ್ಟ್ದಾಗ ಗೌರ್ಮೆಂಟ್ ಏನ್ ರೋಲ್ ಐತಿ ಈಗ ಆ ಥರದ್ ಏನ್ ಹೊಸ ಏನ್ ಸ್ಕೀಮು ಏನು ಇದ್ರ ಬಗ್ಗೆನು ಚರ್ಚೆ ಆಗ್ಬೋದೈತಿ. ಇಷ್ಟು ನಮಗೆ ರೈತರಿಗೆ ಬೇಕಾಗಿದ್ದು ಇವಿಷ್ಟ ಪಾಯಿಂಟ್ಸ್ಗಳನ್ನು ಅಲ್ಲಿ ಚರ್ಚಿಸುವುದಾವು. ಇದು ಇನ್ನು 3 ದಿವಸ ನಡೆಯುದೈತಿ ಅಂದ ಬಳಕ ಅಲ್ಲಿ 3 ದಿವಸ ನಿಮಗೆ ಸ್ಟೇ ಮಾಡಿ ಹಾಲ್ಟ್ ಮಾಡಿ ಇರ್ಬೇಕಾಕೈತಿ. ಅದಕ್ಕ ನೀವು ಆ ತಯಾರಿಲೇ ಬರಬೇಕು. ಇದು ಎಲ್ಲಿ ಐತಿ ಅಂದ್ರೆ ಹೋಟೆಲ್ ಟಿಪ್–ಟಾಪ್ ಇಂಟರ್ನ್ಯಾಷನಲ್ ಪ್ರತಿ ವರ್ಷ ಅಲ್ಲೇ ಇರ್ತೈತಿ. ಅದ ಈಗ 10-15 ಸಾವಿರ ಜನ ಬರುವುದತ್ತಂದ್ರ ದೊಡ್ಡ ಹಾಲನ್ನು ಅವ್ರಿಗೆ ಹಿಡಿಬೇಕಾಕೈತಿ, ದೊಡ್ಡ ಹೋಟೆಲ್ ಟಿಪ್ ಟಾಪ್ ಇಂಟರ್ನ್ಯಾಷನಲ್ 5 star hotel ಐತಿ. ಆ ಹೋಟೆಲ್ದಾಗನ ನಿಮ್ಗೆ ಇಟ್ಟಿರ್ತಾರೋ ಅಲ್ಲಿ ಒಂದು ಇಟ್ಟು ಕೆಲವೊಂದು ಫೀಸನ್ನು ಇಟ್ಟಿರ್ತಾರೆ ನಿಮಗೆ. ಎಂಟ್ರಿ ಫೀಸು 500-1000 ರೂಪಾಯಿ ಇರ್ಬೋದು, 1000 ರೂಪಾಯಿದು ಇರ್ತೈತಿ ವರ್ಷ ನಾವು ಹೋಗ್ತೀವಿ. ಅದಕ್ಕೆ ಹೋಟೆಲ್ ಟಿಪ್–ಟಾಪ್ ಇಂಟರ್ನ್ಯಾಷನಲ್ ಇದು ನೀವು ಲೊಕೇಶನ್ ಮ್ಯಾಗ ನೀವು ಹಾಕ್ರನು ಹೋಟೆಲ್ ಟಿಪ್–ಟಾಪ್ ಇಂಟರ್ನ್ಯಾಷನಲ್ ಅಂತ ಹಾಕ್ರೆ ನಿಮಗೆ ಸೀದಾ ಲೊಕೇಶನ್ ಮ್ಯಾಗ ಎಲ್ಲಿ ಐತಿ ಹೋಟೆಲ್ ಅದು ತೋರಿಸ್ಕೊಡ್ತೈತಿ. ಯಾರು ಇದ್ರಕ್ಕಿಂತ ಮೊದ್ಲು ಯಾರು ನೀವು ಬಂದಿರಿ ಅವ್ರಿಗೆ ಗೊತ್ತೇ ಇರಬೇಕು. ಎಲ್ಲಿ ಯಾರು ಬಂದಿಲ್ಲ ಅವ್ರಿಗಾಗಿ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಮತ್ತೊಂದು ಇದು 3 ದಿವಸ ನಡೀತಾ ಇದೆ.
ಇದು ಪುಣೆ–ಮುಂಬೈ ಎಕ್ಸ್‌ಪ್ರೆಸ್ ವೇ ಏನೈತಿ, ಆ ರೋಡಿಗೆ ಹಚ್ಚೆ ಹೋಟೆಲ್ ಟಿಪ್–ಟಾಪ್ ಇಂಟರ್ನ್ಯಾಶನಲ್ ಐತಿ. ಪುಣೆ ಸಿಟಿದಾಗ ಎಂಟ್ರಿ ಮಾಡೋದಿಲ್ಲ ನೀವು. ನೀವು ಬೆಳಗಾವಿ ಡಿಸ್ಟ್ರಿಕ್ದಾಗಿಂದ ಈ ಕಡೆಯಿಂದ ಎಲ್ರಿ ಸಾತಾರ ಮ್ಯಾಗಿಂದ ಅದು ಹೋಗಿದ್ರ ನೀವು ಪುಣೆ ಸಿಟಿದಾಗ ಎಂಟರ್ ಮಾಡೋದಿಲ್ಲ, ಸೀದಾ ಮುಂಬೈ ಎಕ್ಸ್‌ಪ್ರೆಸ್ ಹೈವೇ ಹೊರಗಿಂದ ಹೊರಗೆ ಹಿಡಿದೈತಿ. ಸೋಲಾಪುರ್ ವಯ ಯಾರು ಬರ್ತಿದ್ರ, ಸೋಲಾಪುರ್ ಇಂದಾಪುರ್ ಮ್ಯಾಗಿಂದ ಆ ಕಡೆಯಿಂದ ಯಾರೇ ಬರ್ತಿದ್ರ ನೀವು ಒಂದಿಟ ಸಿಟಿದಾಗಿಂದ ಬರ್ಬೇಕಾಕತಿ. ಯಾಕಂದ್ರೆ ಇದಿಷ್ಟು ಎಲ್ಲ ಯಾಕೆ ಡೀಟೇಲ್ ಹೇಳ್ತಾ ಇದ್ದೆ ಅಂದ್ರೆ, ನಾ ಯಾವಾಗ ವಿಜಾಪುರದ ಸೆಮಿನಾರ್ ಐತೆ ಅಂತ ಹಾಕಿನಿ, ಅವಾಗ ನನಗೂ ತ್ರಾಸ ಆಗಿತ್ತು, ರೈತರಿಗೂ ತೊಂದರೆ ಆಗಿತ್ತು. ಯಾಕಂದ್ರೆ ಆ ವಿಡಿಯೋದಾಗ ನಾ ಲೊಕೇಶನ್ ಹೇಳೋದು ಮರ್ತೀನಿ, ಬರೀ ಇಷ್ಟ ಐತಿ ವಿಜಾಪುರದಾಗ ಐತೆ ಅಂತಂದು ಅಷ್ಟೇ ಹೇಳಿದ್ದೆ. ಲೊಕೇಶನ್ ಹೇಳೋದು ಮರ್ತೀನಿ. ಲೊಕೇಶನ್ ಸಲುವಾಗಿ ನನಗೆ ಫೋನನ್ನು ಭಾಳ ಬಂದು ಮೆಸೇಜನ್ನು ಬಂದು, ಅದಕ್ಕೆ ಈಗ ಇಷ್ಟೆಲ್ಲ ಡೀಟೇಲ್ ಹೇಳೋದ ಇದು ಬಂದೈತಿ. ನೀವು ಇದರಲ್ಲಿ ಬಂದು ನಿಮ್ಗೆ ಫೈದೆನಕ ಆಗತೈತಿ, ಎಲ್ಲರಿಗೂ ಸಾಧ್ಯ ಐತಿ, ಹಿಂಗೇನು ಅನ್ಸಂಗಿಲ್ಲ. ಆದ್ರೂ ನೋಡ್ಕೊಂಡು ಮಳಿ ಇವು ಅವು ನೋಡ್ಕೊಂಡು ನೀವು ಬಂದು ಈ 3 ದಿವಸನು ಹಾಲ್ಟ್ ಮಾಡಿ. ನಾನು ಅಲ್ಲಿ 3 ದಿವಸ ಇರಾಕ್ ಟ್ರೈ ಮಾಡ್ತೀನಿ. 3 ದಿವಸ ಇಲ್ಕಾದ್ರೆ 2 ದಿವಸ ಅನ್ಕನ ಅಲ್ಲಿ ಅದನ್ನೇ, ಆ ಥರದ್ದೇನು ಇಲ್ಲ. ಯಾರು ಬಂದರು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇದೊಂದು ಇಂಥ ಸೆಮಿನಾರ್ ಇಡೀ ಇಂಡಿಯಾದಾಗನ ಯಾವುದೋ ಕ್ರಾಪ್ದಾಗ ಯಾವುದೋ ಸಂಸ್ಥೆ ತರಪೆ ನಡ್ಸಂಗಿಲ್ಲ ಯಾರು. ಇದು ನಾ ಗ್ಯಾರಂಟಿದಿಂದ ಹೇಳ್ತೀನಿ. ಯಾಕಂದ್ರೆ ನಾ ಈಗ 7-8 ವರ್ಷ ಆತ್ ನಾನು ಹೋಗ್ತಾ ಇರೋದು, 8-10 ವರ್ಷದಿಂದ. ಈಗ ನನಗೆ ಗೊತ್ತಿದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಷ್ಟು ಮಂದಿನ ಕೂಡಿಸೋದು, ಇಷ್ಟು ದೊಡ್ಡ ಪ್ರಮಾಣದಾಗ ಊಟದ ಅದು ಎಲ್ಲ ವ್ಯವಸ್ಥೆ ಅವ್ರದ್ದು ಮಾಡಿಸೋದು. ಮತ್ತು ಇದು MRDBS ಅಂದ್ರೆ ಮಹಾರಾಷ್ಟ್ರ ರಾಜ್ಯ ದ್ರಾಕ್ಷಿ ಬಾಗಾಯತ್ದಾರ ಸಂಘ ಇಷ್ಟು ದೊಡ್ಡದು ಬೆಳೆದೈತಿ. ಇಷ್ಟೆಲ್ಲ ಖರ್ಚು ಮಾಡಿಕಿಸಿಂದ ಇಷ್ಟೆಲ್ಲ ಮಾಡೋದು ತಾಕತ್ತ ಐತಿ ಅಂದ್ರೆ ಒಂದ ಈ ಇಡೀ ಇಂಡಿಯಾದಾಗ ಒಂದ ಬೆಳೆಗಾರ ಮತ್ತು ಒಂದ ಸಂಸ್ಥೆ ಕಡೆ ಐತಿ. ಈ ಉಳ್ಕಿದ್ ಯಾವುದು ಬೆಳೆ ಮ್ಯಾಗ ಯಾವುದು ಸಂಸ್ಥಾ ಈ ತರ ಇಷ್ಟು ದೊಡ್ಡ ಪ್ರಮಾಣದಾಗ ಖರ್ಚು ಮಾಡಿ ಯಾರಿಗೂ ನಾಲೆಜ್ ಶೇರ್ ಮಾಡುವಂತ ಹೊರದೇಶದ ಸೈಂಟಿಸ್ಟ್ ತಂದ ನಿಮ್ಗೆ ನಾಲೆಜ್ ಕೊಡುವಷ್ಟ ಖರ್ಚು ಮಾಡೋದು ಯಾವುದೂ ಸಂಸ್ಥೆ ಮಾಡಂಗಿಲ್ಲ. ಇನ್ನೂ ತನಕ ಯಾವುದು ಬೆಳೆಯಾಗಲಿ ಆಗಿಲ್ಲ. ಈ ದ್ರಾಕ್ಷಿಯಲ್ಲಿ ಅಷ್ಟ ಆಗೈತಿ. ಈ ಉಳ್ಕಿದ ಬೆಳೆಯಾಗಲಿನೂ ಆಗ್ಲಿ, ಉಳ್ಕಿದ ಬೆಳೆಯನ್ನು ನಮ್ಮಲ್ಲಿ ಎಲ್ಲರೂ ಎಲ್ಲ ಬೆಳೀಲಿ. ಆದ್ರೆ ನಾವು ಒಂದು ಹೆಮ್ಮೆದಿಂದ ಹೇಳ್ಬೋದು, ಇದು ದ್ರಾಕ್ಷಿ ಬೆಳೆಗಾರ ಇಷ್ಟೆಲ್ಲ GDP ಏನೈತಿ, GDPದಾಗ ನಾವು ನಮ್ಮ ದೇಶದ GDPದಾಗ ನಮ್ದು ಒಂದಿಷ್ಟು ಏನ್ರೇ ಒಂದಿಷ್ಟು ಕೈ ಹತ್ತೈತಿ. ಇದು ನಮ್ಗ ಒಂದು ಹೆಮ್ಮೆದಿಂದ ನಾವು ಹೇಳೋದು. ಅದ GDPಯನ್ನು ನಾವು ಇನ್ನೊಂದು ಹೆಚ್ಚು ಮಾಡೋಣ, ಎಕ್ಸ್ಪೋರ್ಟ್ ಮಾಡಿ, ಬೇದಾನೆ ಎಕ್ಸ್ಪೋರ್ಟ್ ಮಾಡಿ, ಎದ್ರಕ್ಕಿಂತನೂ ದೇಶಕ್ಕೆ ನಾವು ಸೇವೆ ಒಂದು GDP ಹೆಚ್ಚು ಮಾಡಿನೂ ನಾವು ದೇಶ ಸೇವೆನೂ ಮಾಡ್ಬೋದು. ಆದ್ರೆ ಎಲ್ಲರೂ ಬರ್ರಿ, ನಾನು ಬರ್ತಾ ಇದ್ದೀನಿ. ನಮಸ್ಕಾರ.